ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಮನಸ್ಸು, ಅದನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದು ಹೇಗೆ, ಮನಸ್ಸನ್ನ ಏಕಾಗ್ರತೆ ಪಡಿಸೋದು ಹೇಗೆ. ನೋಡಿ, ಇದು ತುಂಬಾ ಅಪಾರವಾದ ಆಳವಾದ ಜ್ಞಾನದ ವಿಚಾರ. ಪೂರ್ತಿ ವಿಡಿಯೋ ದಯವಿಟ್ಟು ನೋಡಿ. ನಿಮ್ಮ ಬದುಕಲ್ಲಿ ಇದು ತುಂಬಾ ಪ್ರಾಮುಖ್ಯವಾಗಿ ಬೇಕಾಗಿ ಬೇಕಾಗಿರ್ತದೆ ಮನುಷ್ಯರ ಬದುಕಿನಲ್ಲಿ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ, ಮರಿದಿರ. ತುಂಬಾ ಅನೇಕ ವಿಚಾರಗಳನ್ನ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ನಮ್ಮ ದೇಹದಲ್ಲಿ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅಂತ ನಾವು ತಿಳ್ಕೊಬೇಕು. ನೋಡಿ, ಇದನ್ನ ನಾನು ತಿಳಿಸ್ಕೊಡ್ತೀನಿ. ತುಂಬಾ ಜನಕ್ಕೆ ನಾವು ಹುಟ್ಟಿದೀವಿ, ಬೆಳ್ತಿದೀವಿ, ಬಾಳ್ತಾ ಇದೀವಿ, ಮನಸ್ಸು ಎಲ್ಲಿದೆ, ಮನಸ್ಸು ಹೇಗೆ ಕೆಲಸ ಮಾಡುತ್ತೆ, ಮನಸ್ಸು ಯಾರ ಹಿಡಿತದಲ್ಲಿದೆ, ಅದು ಹೇಗಿದೆ ಅಂತ ನಾವು ನೋಡೇ ಇರೋದಿಲ್ಲ. ಒಟ್ನಲ್ಲಿ ಎಲ್ಲರೂ ಮನಸ್ಸು ಮನಸ್ಸು ಅಂತ ಮಾತಾಡ್ತಾ ಇರ್ತೀವಿ. ನೋಡಿ, ಇದೊಂದು ಜ್ಞಾನ, ಇದನ್ನ ಯಾರು ಸಹ ಹೊರಗಡೆ ತಿಳಿಸ್ಕೊಳ್ಳೋದಿಲ್ಲ. ಈಗ ತಿಳ್ಕೊಳ್ಳಿ ಸ್ನೇಹಿತರೆ. ನೋಡಿ, ಮನಸ್ಸು ಹೇಗಿದೆ ನಮ್ಮ ದೇಹದಲ್ಲಿ ಅಂದ್ರೆ, ನೋಡಿ, ನಾವು ಮಲಗಿರ್ತೀವಿ. ಮಲಗಿದ್ದಾಗ ನಮ್ಮ ಚಿಂತನೆಗಳು ನಾವೇನ್ ಕಂಡಿರ್ತೀವಿ, ನೋಡಿರ್ತೀವಿ, ಕೇಳಿರ್ತೀವಿ, ಅದು ಒಳಗಡೆನೆ ಮಾತಾಡ್ತಾ ಇರುತ್ತೆ. ಮತ್ತೆ ನಾವು ಎಚ್ಚರವಾಗಿರ್ತೀವಿ, ನಾವು ಏನ್ ಕಂಡಿರ್ತೀವಿ, ಕೇಳಿರ್ತೀವಿ, ನೋಡಿರ್ತೀವಿ, ಅದು ಮತ್ತೆ ಒಳಗಡೆ ಮಾತಾಡ್ತಾ ಹೋಗ್ತಾ ಇರ್ತದೆ. ಅದೆಲ್ಲ ಹೇಗ್ ಮಾತಾಡ್ತಾ ಇರ್ತದೆ ಅಂದ್ರೆ, ನೋಡಿ ಸ್ನೇಹಿತರೆ, ನಮ್ಮ ಕಣ್ಣು, ಮೂಗು, ಬಾಯಿ ಮತ್ತೆ ಸ್ಪರ್ಶ ಕೇಳೋದ್ರಿಂದ ಈ ಇಂದ್ರಿಯಗಳ ಸಹಾಯ ಪಡ್ಕೊಂಡು ಅದೇನ್ ಮಾಡ್ತಾ ಇರ್ತದೆ, ಮನಸ್ಸು ಮಾತಾಡ್ತಾ ಹೋಗ್ತಾ ಇರ್ತದೆ. ನೋಡಿ, ಇದನ್ನ ಹಿಡಿತದಲ್ಲಿ ಇಟ್ಕೊಳ್ಳೋಕ್ ಸಾಧ್ಯನಾ? ಯಾರಿಂದಲೂ ಸಾಧ್ಯ ಇಲ್ಲ. ಏನಕ್ಕೆ ಅಂದ್ರೆ ಈ ಸ್ಪರ್ಶ ಇಂದ್ರಿಯಗಳು ಬೇರೆ ಬೇರೆ ನೋಡ್ತಾನೆ ಇರ್ತದೆ, ಬೇರೆ ಬೇರೆ ಮಾತಾಡ್ತಾನೆ ಇರ್ತದೆ, ಬೇರೆ ಬೇರೆ ಕೇಳಿಸ್ಕೊಂತಾನೆ ಇರ್ತದೆ. ಇದನ್ನ ನಿಲ್ಸೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಇದಕ್ಕೆ ಅಪಾರವಾದ ತಪಸ್ಸಿರ್ಬೇಕು, ಜ್ಞಾನ ಇರ್ಬೇಕು. ತುಂಬಾ ಕಷ್ಟಕರವಾದ ಕೆಲಸ. ಎಲ್ಲಾ ಸಾಧು ಸಂತರುಗಳು, ಎಲ್ಲಾ ದೇವನ್ ದೇವತೆಗಳು ಎಲ್ಲರನ್ನೂ ಸಹ ಇದು ವಿಚಲಿತಗೊಳಿಸುತ್ತೆ. ಪ್ರತಿಯೊಬ್ಬ ಮನುಷ್ಯನು ಸಹ ಇದು ವಿಚಲಿತಗೊಳಿಸುತ್ತೆ. ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅವನಿಗೆ ಆ ಯೋಚನೆ ಮಾಡೋದಕ್ಕೆ ಬಿಡೋದಿಲ್ಲ. ಆಗ್ಲೇ ಮನ್ಸು ಬೇರೆ ಬೇರೆ ಕೆಲಸನ ಮಾಡಿಸ್ತಾ ಹೋಗ್ತಾ ಇರ್ತದೆ. ನೋಡಿ, ಇದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅದನ್ನ ಬುದ್ಧಿ ಬುದ್ಧಿ ಕೈ ಹಿಡಿತಕ್ಕೆ ತಗೊಂಡ್ಬಿಡ್ತದೆ ಮನ್ಸು. ಮನಸ್ಸು ಹೇಳಿದ್ನ ಈ ಬುದ್ಧಿ ಯೋಚನೆ ಮಾಡಿ ಅದನ್ನ ಮಾಡ್ತಾ ಇರ್ತದೆ. ನೋಡಿ, ಉದಾಹರಣೆಗೆ ನಾವೇನು ವಯಸ್ಸು ಹುಡುಗರು, ಪ್ರಾಯದ ಹುಡುಗರು ಇದೀವಿ. ಒಂದ್ ಯಾವ್ದಾನ ಒಂದು ಪ್ರಾಯದ ಹುಡುಗಿ ಹೋದ್ರೆ ನಮ್ಗೆ ಗೊತ್ತಿಲ್ದಂಗೆ ಈ ತರ ಕತ್ತು ತಲೆ ಆ ಕಡೆ ತಿರುಗುತ್ತೆ ನೋಡೋದಕ್ಕೆ. ನೋಡಿ, ಮನ್ಸು ಹೇಳ್ತು ನೋಡು ಅಂತ ನೋಡ್ಬಿಡ್ತು. ನಮ್ಮ ಮುಂದೆ ಒಳ್ಳೆ ನಮ್ಗೆ ಇಷ್ಟವಾಗಿರೋ ಬಿರಿಯಾನಿನೋ, ಗೋಬಿ ಮಂಚೂರಿನೋ, ಪಾನಿಪುರಿನೋ ಅಥವಾ ಏನೋ ತಿನ್ನೋ ವಸ್ತು ಇದೆ, ಮನ್ಸು ಹೇಳುತ್ತೆ ತಿನ್ಬಿಡು ಅಂತ. ಈ ಬುದ್ಧಿ ಹೇಳುತ್ತೆ ಹೋಗಿ ತಿನ್ಬಿಡುತ್ತೆ. ನೋಡಿ, ಇದು ಮನಸ್ಸಿನ ಮನಸ್ಸು ಬುದ್ಧಿ ಹಿಡಿತಕ್ಕೆ ಬಂದ್ಬಿಡ್ತದೆ. ನೋಡಿ, ನಮ್ಮ ದೇಹದಲ್ಲಿ ಮನಸ್ಸು ಬೇರೆ, ಬುದ್ಧಿ ಬೇರೆ. ಇದನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಮನಸ್ಸು ಹೇಳಿದ ಹಾಗೆ ಬುದ್ಧಿ ಕೇಳ್ತಾ ಇರುತ್ತೆ. ನೀವು ನಾನು ಹೇಳ್ಕೊಡುವಂತ ಉಪಾಯ ಮಾಡಿದಾಗ, ನಾನು ಹೇಳ್ಕೊಡುವಂತ ಇದನ್ನ ನೀವು ತಿಳ್ಕೊಂಡಾಗ ನೋಡಿ, ಈ ಬುದ್ಧಿ ಏನಿದೆ ಇದು ಮನಸ್ಸನ್ನ ಹ್ಯಾಂಡಲ್ ಮಾಡ್ಬೇಕು. ಇದನ್ನೇ ವೈರಾಗಿಗಳು, ಸಾಧುಗಳು, ಸಂತರುಗಳು, ತುಂಬಾ ತಪಸ್ ಮಾಡಿರೋರು ಮಾತ್ರ ಇದನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ. ನೋಡಿ, ನಮ್ಗೆಲ್ಲ ನಾವು ನಮ್ಮ ಬುದ್ಧಿ ಏನ್ ಹೇಳುತ್ತೆ ಅದನ್ನ ಮನ್ಸು ಕೇಳುತ್ತೆ. ನಾವ್ ಹೇಳೋದನ್ನ ಅದು ಪಾಲನೆ ಮಾಡುತ್ತೆ. ಮನಸ್ಸಿನ ಕಂಟ್ರೋಲ್ಗೆ ನಮ್ಮ ಬುದ್ಧಿ ಇರೋದಿಲ್ಲ. ಏನಕ್ಕೆ ಅಂದ್ರೆ ಅಪಾರವಾದ ಜ್ಞಾನ ಇರ್ಬೇಕು ನಮ್ಮಲ್ಲಿ, ತಪಸ್ಸಿರ್ಬೇಕು. ಅವಾಗ ಮಾತ್ರ ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ಳೋಕ್ ಸಾಧ್ಯ, ಎಲ್ಲರಿಂದಲೂ ಸಾಧ್ಯ ಇಲ್ಲ. ನೋಡಿ, ಒಂದು ಮಗು ಪುಸ್ತಕ ಓದಕ್ ಕುತ್ಕೊಳ್ಳುತ್ತೆ, ಪುಸ್ತಕ ಓದ್ಕಾ ಓದ್ತಾ ಇರುತ್ತೆ, ಏಕಾಗ್ರತೆ ಇರಲ್ಲ, ಮರ್ತೋಗುತ್ತೆ. ಅದಕ್ಕೇನೋ ಟಿವಿ ನೋಡ್ಬೇಕು, ಆಟ ಆಡ್ಬೇಕು ಅಂತ ಅದ್ರ ಬಗ್ಗೆ ಹೋಗ್ತಾ ಇರ್ತದೆ. ಅಥವಾ ಕೆಲಸ ಮಾಡೋರು ಕೆಲಸದ ಜಾಗಕ್ಕೆ ಹೋದ್ರೆ ಕೆಲಸ ಮಾಡೋದಿಲ್ಲ, ಅದನ್ನ ಬಿಟ್ಬಿಟ್ಟು ಮನೆಯಲ್ಲಿ ಹೆಂಡತಿ ಏನ್ ಮಾಡ್ತಾ ಇದ್ದಾಳೋ, ಮಕ್ಳು ಏನ್ ಮಾಡ್ತಾ ಇದ್ದಾರೋ, ಅವ್ರೇನ್ ಮಾಡ್ತಾ ಇದ್ದಾರೋ, ಇವ್ರೇನ್ ಮಾಡ್ತಾರೋ ಚಿಂತನೆ. ಅಥವಾ ಹೆಂಡತಿ ಮನೆಯಾಗ ಕೆಲಸ ಮಾಡ್ತಾ ಇದ್ರೆ ನನ್ ಗಂಡ ಆಫೀಸ್ಗೆ ಹೋದ್ನೋ ಇಲ್ವೋ, ಏನಾಯ್ತು ಹೆಂಗೋ, ಮಕ್ಳು ಹೋದ್ರೋ ಇಲ್ವೋ ಬಂದ್ರೋ, ಈ ರೀತಿ ನೋಡಿ. ಇನ್ ಪ್ರೇಮಿಗಳಿದ್ರೆ ಓ ನನ್ನ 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 ಪ್ರೇಯಸಿ ಏನ್ ಮಾಡ್ತಾ ಇದ್ದಾಳೋ, ಎತ್ ಮಾಡ್ತಾ ಇದ್ದಾಳೋ, ಅಥವಾ ಪ್ರೇಯಸಿ ನಮ್ ಪ್ರೇಯಸಿ ಏನ್ ಮಾಡ್ತಾ ಇದ್ದಾನೋ, ಎತ್ ಮಾಡ್ತಾ ಇದ್ದಾನೋ, ಅಥವಾ ದುಡ್ಡು ಇನ್ವೆಸ್ಟ್ ಮಾಡೋರಿದ್ರೆ ದುಡ್ಡು ಏನಾಯ್ತು ಹೆಂಗಾಯ್ತಾಯ್ತು. ಇದು ನೋಡಿ, ಬರೇ ನಮ್ಮ ಇಂದ್ರಿಯ ಸುಖಗಳಿಗೋಸ್ಕರನೇ, ನಮ್ಮ ಇಂದ್ರಿಯ ಆಸೆಗಳಿಗೋಸ್ಕರನೇ, ನಮ್ಮ ಬದುಕನ್ನ ಇದು ಬದ್ ಕಟ್ಟೋದಕ್ಕೋಸ್ಕರನೇ ನಮ್ಮ ಈ ಮನಸ್ಸನ್ನ ಆಚೆಗಡೆ ಬಿಡ್ತಾ ಇದೀವಿ. ನೋಡಿ, ಆಚೆಗಡೆ ನಮ್ಮ ಮನಸ್ಸನ್ನ ಹರಿ ಬಿಡ್ತಾ ಇರ್ತೀವಿ. ಆಚೆಗಡೆ ಬಿಡಬಾರ್ದು, ಒಳಮುಖವಾಗ್ಬೇಕು. ಒಳಗಡೆ ನಮ್ಮ ಮನಸ್ಸು ಇದೆ, ಅದನ್ನ ಜೊತೆ ನೀವು ಮಾತಾಡೋದಕ್ಕೆ ಅಭ್ಯಾಸ ಮಾಡ್ಕೊಬೇಕು, ಅದನ್ನ ಹಿಡಿತದಲ್ಲಿ ಇಟ್ಕೊಳಕ್ ಅಭ್ಯಾಸ ಮಾಡ್ಬೇಕು. ನೋಡಿ, ಇದು ತುಂಬಾ ಅಪಾರವಾದ ಚಿಂತನೆ ಇರ್ಬೇಕು ನಿಮ್ಮಲ್ಲಿ. ಪ್ರತಿನಿತ್ಯ ಇದನ್ನ ತಪಸ್ ರೀತಿ ಮಾಡ್ಬೇಕು. ನೋಡಿ, ಮನಸ್ಸು ಹೇಗಿದೆ ಅಂತ ನಾನು ಹೇಳ್ತೀನಿ ನೋಡಿ. ಗಾಳಿ ತರ ಅದನ್ನ ಇಟ್ಕೊಳಕ್ಕಾಗುತ್ತಾ? ಇಡೀ ಕೈಗೆ ಸಿಗೋದಿಲ್ಲ, ಚಂಚಲತೆ ಮೀಟ್ತಾ ಇರ್ತದೆ. ನೋಡಿ, ಅದು ಹೇಗಿರುತ್ತೆ ಅಂದ್ರೆ ಕೋಣದ ತರ ಇರುತ್ತೆ. ಏನು ಅದನ್ನ ಮದ ಹತ್ತಿರ ಆನೆ ತರ ಇರುತ್ತೆ, ನಮ್ಮ ಹಿಡಿತಕ್ಕೆ ಸಿಗೋದೇ ಇಲ್ಲ. ನಾವೇನ್ ಮಾಡ್ಬೇಕು? ತಪಸ್ಸಿನ ಮೂಲಕ, ನಮ್ಮ ಜ್ಞಾನದ ಮೂಲಕ ಅದನ್ನ ಪಳಗಿಸ್ಬೇಕು. ನಿಧಾನವಾಗಿ ನಿಧಾನವಾಗಿ ಹೇಗೆ ಮರಿ ಆನೆ ದೊಡ್ಡ ಮರಿ ದೊಡ್ಡ ಆನೆ ಆಗೋಗ್ಬಿಟ್ಟಿದೆ ಅದು. ಅದನ್ನ ಯಾವ ಯಾವ ರೀತಿ ಅಂದ್ರೆ ಮಗು ತರ ನಾವು ಅದನ್ನ ನೋಡಿ ನೋಡಿ ದಿನನಿತ್ಯ ಅದಕ್ಕೆ ಮಾತಾಡ್ಸಿ ಮಾತಾಡ್ಸಿ ಅದಕ್ಕೆ ಅಜ್ಞಾನ ತುಂಬುದಿರಾ, ಬರೇ ಜ್ಞಾನವನ್ನ ತುಂಬಬೇಕು, ತಪಸ್ಸನ್ನ ತುಂಬಬೇಕು, ನಮ್ಮ ಇಂದ್ರಿಯ ಸುಖಗಳನ್ನ ತ್ಯಜಿಸ್ಬೇಕು, ವೈರಾಗ್ಯ ಬರ್ಸ್ಕೊಬೇಕು. ನಮಗೆ ನಮಗಲ್ಲದ ನಮ್ಮ ಚಂಚಲೆ ಮಾಡುವಂತಹ ದುಶ್ಚಟಗಳಿಂದ ಅದನ್ನೆಲ್ಲ ದೂರ ಸರಿಸ್ಬೇಕು. ಮನಸ್ಸಿಗೆ ಯಾವಾಗ್ಲೂ ಒಳ್ಳೇದನ್ನೇ ಹೇಳ್ಬೇಕು, ಒಳ್ಳೇದನ್ನೇ ಮಾತಾಡ್ಬೇಕು, ಒಳ್ಳೆ ಚಿಂತನೆಗಳನ್ನೇ ಹಾಕ್ಬೇಕು. ಅದರನ್ನ ನಾವು ಹಿಡಿತದಲ್ಲಿ ಇಟ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ನಮ್ಮ ದಾರಿಗೆ ಸಲೀಸಾಗಿ ಅದು ತರ್ಬೇಕು ಅಂತಂದ್ರೆ ನಾವು ಅದಕ್ಕೆ ಒಳ್ಳೇದನ್ನ ಮಾತ್ರ ಮಾಡ್ತಾ ಇರ್ಬೇಕು. ನೋಡಿ, ಮೊದಲನೇದಾಗಿ ನಾವು ಮಾಡ್ಬೇಕಾಗಿರೋದು ಹೊರಗಡೆ ಬೇರೆಯವರ ಚಿಂತನೆ ಮಾಡೋದನ್ನ ಬಿಟ್ಬಿಡ್ಬೇಕು, ಸ್ವಾರ್ಥದ ಚಿಂತನೆ ಮಾಡೋದನ್ನ ಬಿಟ್ಬಿಡ್ಬೇಕು, ಇಂದ್ರಿಯ ಸುಖಕ್ಕೋಸ್ಕರ ಅಲಿಯೋದನ್ನ ಬಿಟ್ಬಿಡ್ಬೇಕು, ವೈರಾಗ್ಯದಿಂದ ಬದುಕೋದು ಕಲಿಬೇಕು. ಯಾವ್ದ್ಯಾವ್ದು ಹೇಗೆ ಹೇಗಿದೆ ಆಗಾಗೆ ನೋಡೋದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಯಾವ್ದಾನ ನಿಮ್ಮ ಮನೆಯಲ್ಲಿ ನಿಮ್ ಸ್ವಂತ ತಾಯಿ ತಂದೆ ಸತ್ ಬಿದ್ದಿದ್ರು ಸತ್ತು ಬಿದ್ದಿದೆ, ಅದೊಂದು ಡೆಡ್ ಬಾಡಿ, ಅದ್ರಲ್ಲಿ ಪ್ರಾಣ ಇತ್ತು, ಭಗವಂತಂದು ಹೋಯ್ತು ಅಂತ ಹಾಗೇ ನೋಡ್ಬೇಕು. ಅಥವಾ ಪ್ರೇಯಸಿ ಕೈ ಕೊಟ್ಟು ಓಡೋಗ್ಬಿಟ್ಲು ಅಂತಂದ್ರೆ ಅವಳು ಹೋದ್ಲು, ಅವಳ ಜೊತೆ ಇದಿತ್ತು, ಏನೋ ತಪ್ಪಾಯ್ತು, ಅವಳ ಚಿಂತನೆ ಬೇರೆ ನಿಮ್ಮ ಚಿಂತನೆ ಬೇರೆ, ಹೋದ್ಲು. ಅಥವಾ ಹೆಂಡತಿ ಬಿಟ್ಟು ಹೋಗ್ಬಿಟ್ರು ಹೋದ್ಲು, ಅದ್ ಹೇಗಿದೆಯೋ ಹಾಗೆ ನೋಡ್ಬೇಕು ಅಷ್ಟೇನೆ. ಕಾರಣ ಹುಡ್ಕಕ್ ಹೋಗ್ಬಾರ್ದು, ನಿಮ್ಮ ಮನಸ್ಸು ವಿಚಲಿತ ಆಗ್ಬಿಡ್ತದೆ. ಅಥವಾ ಗಂಡ ಬಿಟ್ಟೋದ್ರೆ ಹೋದ, ಅಥವಾ ಮಕ್ಕಳು ಬಿಟ್ಟೋದ್ರೆ ಹೋದ್ರು, ಯಾರೇ ಬಿಟ್ಟೋದ್ರು ಯಾರೇ ಇದ್ರು ಎಲ್ಲಾರು ಬರ್ತಾ ಇರ್ತಾರೆ, ಮನುಷ್ಯನ ಜೀವನದಲ್ಲಿ ಹೋಗ್ತಾ ಇರ್ತಾರೆ. ಜಾಸ್ತಿ ನಾವು ಚಿಂತನೆ ಮಾಡಬಾರ್ದು. ನೀವು ಇಲ್ಲಿ ಹುಟ್ಟಿರೋದು ಭಗವಂತನನ್ನ ಕಾಣೋದಕ್ಕೋಸ್ಕರ, ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ. ನೋಡಿ, ಸಾಮಾನ್ಯ ಬದುಕು ಎಲ್ಲಾರು ಬದುಕ್ತಾರೆ, ತಪಸ್ಸಿನ ರೀತಿ ಬದುಕೋದಕ್ ಮಾತ್ರ ಎಲ್ಲಾರ ಕೈಯಿಂದ ಸಾಧ್ಯ ಇಲ್ಲ, ಅದು ವೈರಾಗ್ಯಗಳಿಂದ ಮಾತ್ರ ಸಾಧ್ಯ. ಕುಟುಂಬದಲ್ಲೇ ಇದ್ದು ಕುಟುಂಬದಲ್ಲೇ ವೈರಾಗ್ಯದಿಂದ ಬದುಕೋರ್ಗೆ ಮಾತ್ರ ಇದೆಲ್ಲ ಸಾಧ್ಯ ನಾನು ಹೇಳ್ತಾ ಇರೋದು. ನೋಡಿ, ಸಾಧಾರಣ ಬದುಕು ಯಾವ ರೀತಿ ಇರ್ತದೆ ಅಂದ್ರೆ ಪ್ರಾಣಿ ತರ ಇರ್ತದೆ. ಪ್ರಾಣಿ ಪಕ್ಷಿಗಳು ಮಾಡ್ತದಲ್ಲ, ಆಹಾರ, ಭಯ, ಮೈಥುನ, ನಿದ್ರೆ ಅಷ್ಟೇ ಈ ಮನುಷ್ಯ ಅತಿ ಹೆಚ್ಚು ಜನರು ಮಾಡ್ತಾ ಇರ್ತಾರೆ. ಏನಕ್ಕೆ ಅಂದ್ರೆ ಮನ್ಸನ್ನ ಹಿಡಿತದಲ್ಲಿ ಇಕ್ಕಳಕ್ ಬರೋದಿಲ್ವಲ್ಲ. ಬೆಳಗ್ಗೆ ಎದ್ರೆ ಗೋಳು, ಬೆಳಗ್ಗೆ ಎದ್ರೆ ದುಃಖ, ಅವಾಗ ಅವಾಗ ಸಣ್ಣ ಪುಟ್ಟ ಸಂತೋಷ, ಇಷ್ಟರಲ್ಲೇ ಮುಗಿಸ್ತಾ ಇರ್ತಾರೆ. ನಾನ್ ಹೇಳ್ತಾ ಇರೋದು ಇಂಥವ್ರ ಬಗ್ಗೆ ಎಲ್ಲ. ನೀವು ಯಾರು ವೈರಾಗಿಗಳಾಗ್ಬೇಕು, ಯಾರು ತಪಸ್ಸನ್ನ ಮಾಡ್ಬೇಕು ಅಂತ ಇದ್ದೀರಾ, ನಿಮ್ಮನ್ನ ನೀವು ಗೆಲ್ಬೇಕು ಅಂತ ಇದ್ದೀರಾ, ಭಗವಂತನನ್ನ ಕಾಣ್ಬೇಕು ಅಂತ ಇದ್ದೀರಾ, ಅಂತವ್ರಿಗೆ ನಾನು ಹೇಳ್ತಾ ಇದ್ದೀನಿ. ನೋಡಿ, ತುಂಬಾ ದೊಡ್ಡದಾಗಿ ಮಾತಾಡ್ತಾ ಇರ್ಬೋದು, ಆದ್ರೆ ಇದ್ರಲ್ಲಿ ಆಳವಾದ ವಿಚಾರ ಇದೆ, ನೀವು ಅರ್ಥ ಮಾಡ್ಕೊಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರು ಸಹ ದುಃಖದಲ್ಲಿ ಇರಕ್ ಹೋಗ್ಬೇಡಿ, ನೆಮ್ಮದಿಯಾಗಿರಿ. ಶಾಶ್ವತವಾಗಿ ನೆಮ್ಮದಿ ನಿಮ್ಗೆ ಬೇಕಾಗಿರೋದು. ನೋಡಿ, ನಿಮ್ಗೆ ಖುಷಿನೂ ಬೇಕಾಗಿಲ್ಲ, ದುಃಖನೂ ಬೇಕಾಗಿಲ್ಲ, ಸಮಾಧಾನ ಬೇಕಾಗಿದೆ. ಸಮಾಧಾನ ಎಲ್ಲಿಂದ ಸಿಗುತ್ತೆ ಅಂದ್ರೆ ನಿಮ್ಮ ಮನಸ್ಸು ಬುದ್ಧಿಯಿಂದಲೇ ನಿಮ್ಗೆ ಸಿಗೋದು, ಬೇರೆ ಎಲ್ಲೋ ಹೊರಗಡೆಯಿಂದ ಸಿಗೋದಿಲ್ಲ, ಯಾವುದೇ ವಸ್ತುಗಳಿಂದ ಸಿಗೋದಿಲ್ಲ, ಯಾವುದೇ ವ್ಯಕ್ತಿಗಳಿಂದ ಸಿಗೋದಿಲ್ಲ, ಯಾವುದೇ ಆಡಂಬರದ ದುಡ್ಡಾಗ್ಲಿ, ಅಂತಸ್ತಾಗ್ಲಿ, ಮನೆ ಆಗ್ಲಿ, ಹೆಸರಾಗ್ಲಿ, ಹೊಗಳಿಕೆ ಆಗ್ಲಿ ಇನ್ನೊಬ್ಬ ವ್ಯಕ್ತಿಯಿಂದ ನಿಮ್ಗೆ ಯಾವತ್ತೂ ಸಿಗೋದೇ ಇಲ್ಲ. ಎಲ್ಲಾ ಸಂತೋಷನೂ ಎಲ್ಲವೂ ನಿಮ್ಮೊಳಗೆ ಇದೆ. ಅದನ್ನ ನೀವು ಕಂಡ್ಕೊಬೇಕು ಅಂತಂದ್ರೆ ನೀವು ತಪಸ್ ಮಾಡ್ಬೇಕು. ತಪಸ್ ಮಾಡ್ಬೇಕು ಅಂದ್ರೆ ಒಳ್ಳೆ ಬ್ರಹ್ಮ ಜ್ಞಾನವನ್ನು ಅರ್ತಿರುವಂತಹ ಋಷಿ ಸಾಧು ಸಂತರು ಸಿದ್ಧರುಗಳ ಹತ್ರ ಹೋಗಿ ನೀವು ಉಪದೇಶ ತಗೊಂಡು ಅವರ ಮುಖೇನ ಅವರು ನಿಮ್ಮೊಳಗಿರೋ ಮನಸ್ಸನ್ನ, ನಿಮ್ಮೊಳಗಿರೋ ಪ್ರಾಣ ಶಕ್ತಿಯನ್ನ ತೋರಿಸ್ತಾರೆ. ಆ ತಪಸ್ಸಿನ ಅಭ್ಯಾಸ ಮಾಡಿದಾಗ ಮಾತ್ರ ನಿಮ್ಮ ಮನಸ್ಸು ನಿಮ್ಗೆ ಹಿಡಿತದಲ್ಲಿ ಸಿಗೋದಕ್ಕೆ ಸಾಧ್ಯ. ಬೇರೆ ಇನ್ಯಾವ ಪುಸ್ತಕ ಓದಿದ್ರು ಸಿಗೋದಿಲ್ಲ, ಯಾವುದೇ ಮೆಡಿಟೇಷನ್ ಮಾಡಿದ್ರು ಸಿಗೋದಿಲ್ಲ, ಯಾವುದೇ ಯೋಗಾಭ್ಯಾಸ ಮಾಡಿದ್ರು ಸಿಗೋದಿಲ್ಲ, ಯಾವುದೇ ಏನೇ ತರದ ಚಟುವಟಿಕೆ ಹೊರಗಡೆ ಜಗತ್ತನ್ನ ಮಾಡಿದ್ರು ಸಿಗೋದಿಲ್ಲ, ಅಥವಾ ಕುಡಿದ್ರು ಸಿಗೋದಿಲ್ಲ, ಸೇದಿದ್ರು ಸಿಗೋದಿಲ್ಲ, ಏನ್ ಮಾಡಿದ್ರು ಸಿಗೋದಿಲ್ಲ. ಎಲ್ಲವೂ ಭ್ರಮೆ, ಎಲ್ಲವೂ ಕಲ್ಪನೆ. ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಂಡಿರೋರು ಬರೇ ತಪಸ್ವಿಗಳು ಮಾತ್ರ, ಋಷಿಗಳು ಮಾತ್ರ. ಎಲ್ಲರಿಂದಲೂ ಇದು ಸಾಧ್ಯವಿಲ್ಲ. ನೋಡಿ, ಇದೇ ಅಂತಿಮ, ಇದು ಬಿಟ್ರೆ ಇನ್ನೇನೂ ಇಲ್ಲ. ತಪಸ್ ಮಾಡ್ಬೇಕು, ತಪಸ್ ಮಾಡ್ಬೇಕು, ತಪಸ್ ಮಾಡ್ಬೇಕು, ಸತತವಾಗಿ ತಪಸ್ ಮಾಡ್ಬೇಕು. ನಿಮ್ಮ ಬುದ್ಧಿ ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ಳೋ ತರ ತಪಸ್ ಮಾಡ್ಬೇಕು. ಅವಾಗ ನೀವು ನಿಮ್ಮ ಬದುಕನ್ನ ಗೆಲ್ತೀರಾ, ನಿಮ್ಮ ಮನಸ್ಸು ಏಕಾಗ್ರತೆಗೆ ಬರ್ತದೆ. ನೀವು ಯಾರಿರ್ಲಿ ಯಾರಿಲ್ದೇ ಇರ್ಲಿ, ನಿಮ್ಮೊಳಗ್ ನೀವು ಸದಾ ಆನಂದದಲ್ಲಿ ಇರ್ತೀರಾ. ನೋಡಿ, ತಪಸ್ ಮಾಡೋದಕ್ಕೆ ನಮ್ಗೆ ವೈರಾಗ್ಯ ಸಿಗೋದಕ್ಕೆ ಗುರುಗಳು ಸಾಧು ಸಂತರುಗಳನ್ನ ಎಲ್ಲಿ ಹುಡ್ಕೊಂಡು ಹೋಗ್ಬೇಕು ಅಂತಂತ ನಿಮ್ಗೆ ಗೊತ್ತಾಗ್ದಿರಾ ಯಾಮಾರ್ತಾ ಇರ್ತೀರಾ. ಅವ್ರು ಅದನ್ನ ಹೇಳ್ತಾರೆ, ಇವ್ರು ಇದನ್ನ ಹೇಳ್ತಾರೆ ಅಂತ ದುಡ್ಡು ಕೊಟ್ಕೊಂಡು ಕಲ್ ಕಾ ಏನು ಸುಮ್ಮನೆ ಎಲ್ಲ ವ್ಯರ್ಥ ಮಾಡ್ಕೊಂತ ಇರ್ತೀರಾ. ನೋಡಿ, ತುಂಬಾ ಅಪಾರವಾದ ಚಿಂತನೆ ಇರ್ಬೇಕು, ಅಪಾರವಾದ ಜ್ಞಾನ ಇರ್ಬೇಕು. ಗುರುನ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬೇಕು, ಯಾವುದೇ ದುಡ್ಡು ಕಾಸಿಗೆ ಅವರು ನಿಮ್ಮನ್ನ ಇದು ಮೆಚ್ಚೋದಕ್ಕಾಗ್ಲಿ ಇದಕ್ಕಾಗ್ಲಿ ನಿಮ್ಮನ್ನ ಭೇಟಿ ಆಗೋದಿಲ್ಲ. ನಿಮ್ಮಲ್ಲಿ ಆ ಜ್ಞಾನ ಇದೆ, ನಿಮ್ಮಲ್ಲಿ ಆ ವಿದ್ಯೆ ಇದೆ ಅಂದ್ರೆ ಮಾತ್ರ ನೀವು ಅವ್ರ ಹತ್ರ ಹೋದಾಗ ನಿಮ್ಗೆ ಆಟೋಮೆಟಿಕ್ ಆಗಿ ತಿಳಿತದೆ, ಇವ್ರ ಹತ್ರ ಇದೆ, ಇವ್ರು ನಿಜವಾದವರು, ಇವ್ರು ಏನು ನಾಟಕ ಮಾಡೋರಲ್ಲ, ಇವ್ರು ನಮ್ಗೆ ಒಳ್ಳೆ ಮಾರ್ಗದರ್ಶನ ನೀಡ್ತಾರೆ ಅಂತ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಅಲ್ಲಿ ತಿಳ್ಕೊಂಡ್ ಮಾಡಿ. ನೋಡಿ, ಎಲ್ಲಾರು ಸಹ ಏನು ಸಾಮಾನ್ಯ ಮನುಷ್ಯರು ಸಹ ಏನು ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಹೋದು. ಅದಕ್ಕೋಸ್ಕರ ಇದೊಂದು ಸಣ್ಣ ಒಂದು ಒಂದು ಅಭ್ಯಾಸ, ಒಂದು ಏನನ್ಬೋದು ಒಂಥರ ಆ ಒಂದು ಚಿಕ್ಕ ಅಭ್ಯಾಸ ನಾನು ಈಗ ಹೇಳ್ಕೊಡ್ತೀನಿ. ಏನು ಅಂತಂದ್ರೆ ನೋಡಿ, ನೀವು ನಿಮ್ಮ ಮನಸ್ಸಿನ ಜೊತೆ ಮಾತಾಡೋದಕ್ಕೆ ಶುರು ಮಾಡಿ. ನೋಡಿ, ವಿವೇಕಾನಂದ್ರ ನಾವ್ ಇದಕ್ಕೆ ಸಪೋರ್ಟ್ ಆಗಿ ತಗೊಳ್ಳೋದ. ವಿವೇಕಾನಂದ್ರ ಏನ್ ಹೇಳಿದ್ದಾರೆ ನೋಡಿ, ನಿಮ್ಮ ಜೊತೆ ನೀವು ಮಾತಾಡ್ಲಿಲ್ಲ ಅಂದ್ರೆ ಒಬ್ಬ ಅತ್ಯುತ್ತಮವಾದ ಸ್ನೇಹಿತನನ್ನ ನೀವು ಕಳ್ಕೊಳ್ತೀರಾ ಅಂತ ಹೇಳ್ಬಿಟ್ಟಿದ್ದಾರೆ. ನೋಡಿ, ಅದ್ರೊಳಗಡೆ ಒಳ ಅರ್ಥಕ್ಕೆ ಹೋಗ್ಬಿಡೋದ ನಾವು. ಎಲ್ಲರೂ ಹೇಳ್ತಾರೆ, ಸುಮ್ಮನಾಗ್ಬಿಡ್ತಾರೆ. ನೋಡಿ, ನಿಮ್ಮ ಜೊತೆ ನೀವು ಮಾತಾಡ್ಕೊಳ್ಳಿ. ಯಾವ ಯಾವ ಸಮಯದಲ್ಲಿ ಮಾತಾಡ್ಕೊಬೇಕು ಅಂದ್ರೆ ತಣ್ಣನೆಯ ಸಮ ಸಮಯ ತಗೊಳ್ಳಿ, ಅತಿ ಹೆಚ್ಚು ಶಬ್ದ ಗದ್ದಲ ಇಲ್ದಿರೋ ಸಮಯ ತಗೊಳ್ಳಿ. ಅಥವಾ ಸಂಜೆ ಏಳೆಂಟು ಗಂಟೆ ಮೇಲಾಗ್ಬೋದು, ಅಥವಾ ರಾತ್ರಿ ಹತ್ತು ಹನ್ನೊಂದು ಗಂಟೆ ಆಗ್ಬೋದು, ಅಥವಾ ಬೆಳಗಿನ ಜಾವ ಸೂರ್ಯ ಹುಟ್ಟೋ ಸಮಯ ನಾಲ್ಕು ಐದು ಆರು ಗಂಟೆ ಒಳಗಡೆ ನೀವು ಇದನ್ನ ಅಭ್ಯಾಸ ಮಾಡ್ಕೊಬೇಕು.
ಯಾವ ರೀತಿ ಅಭ್ಯಾಸ ಮಾಡಬೇಕು ಅಂದ್ರೆ, ಒಳ್ಳೆ ಗಾಳಿ ಬರ್ತಾ ಇರಬೇಕು, ಒಳ್ಳೆ ಏನು ತುಂಬಾ ಕತ್ಲೆ ಕೋಣೆ ಆಗಿರ್ಬೇಕು, ನಿಮ್ಮ ಚಿಂತನೆಗಳೆಲ್ಲ ಏಕಾಗ್ರತೆಗೊಳಿಸ್ಕೊಬೇಕು. ನೀವು ಆರಾಮಾಗಿ ಕುತ್ಕೊಳ್ಳುವಂತ ಭಂಗಿಲಾಗಿರ್ಬೋದು ಅಥವಾ ಮಲ್ಕೊಳ್ಳೋ ಭಂಗಿಲಾಗಿರ್ಬೋದು, ಮಲ್ಕೊಳ್ಬೇಕು. ಮಲ್ಕೊಂಡು ನಿಮ್ಮ ಮನಸ್ಸಿನ ಜೊತೆ ಮಾತಾಡ್ಬೇಕು. ನೀನು ಮನಸ್ಸು ಚಂಚಲ ಅಲ್ಲ, ನೀನು ಮನಸ್ಸು ಚಂಚಲ ಅಲ್ಲ, ನೀನು ಮನಸ್ಸು ಚಂಚಲ ಅಲ್ಲ, ನೀನು ನನ್ನ ಮಾತು ಕೇಳ್ಬೇಕು, ನೀನು ನನ್ನ ಮಾತು ಕೇಳ್ಬೇಕು ಅಂತ ಅಂತ ಇರ್ಬೇಕು. ಅದು ಇಲ್ಲ ನಾನು ಚಂಚಲ, ಇಲ್ಲ ನಾನು ಚಂಚಲ ಅಂತ ನೀವು ಹಳೇದೇನೇನೆಲ್ಲ ಇದೆ ನಿಮ್ದು ಫ್ಲಾಶ್ ಬ್ಯಾಕು ಅದೆಲ್ಲ ಬಂದು ಬಂದು ಹೇಳ್ತಾ ಇರ್ತದೆ. ಅದನ್ನ ಬಂದು ಬಂದು ನಿಮ್ಗೆ ತೋರಿಸ್ತಾ ಇರ್ತದೆ. ನಿಮ್ಮನ್ನ ನೀವು ಆ ಧ್ಯಾನ ಮಾಡೋದಕ್ಕೆ ಅದು ಬಿಡೋದೇ ಇಲ್ಲ. ನೋಡಿ, ಅದ್ರ ಜೊತೆ ಗುದ್ದಾಡ್ಬೇಕು. ಗುದ್ದಾಡಿ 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 ಎಷ್ಟು ದಿನ ಗುದ್ದಾಡ್ಬೇಕು? ಕನಿಷ್ಠ ಪಕ್ಷ ಒಂದು ಮಂಡಲ ಅಂತ ಏನ್ ಹೇಳ್ತಾರೆ, ನಲವತ್ತೆಂಟು ದಿನ ಅಥವಾ ನೂರ ಎಂಟು ದಿನ ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಪ್ರಾಕ್ಟೀಸ್ ಮಾಡಿದಾಗ ಹಂತ ಹಂತ ಹಂತವಾಗಿ ಬರ್ತದೆ. ನೋಡಿ, ಒಂದು ನಿಗದಿತ ಸಮಯ, ನಾಳೆನೂ ಅದೇ ನಿಗದಿತ ಸಮಯಕ್ಕೆ ನೀವು ಕುತ್ಕೊಬೇಕು. ಬೆಳಗ್ಗೆ ಆರು ಗಂಟೆ ಅಂದ್ರೆ ಬೆಳಗ್ಗೆ ಆರು ಗಂಟೆ, ಬೆಳಗ್ಗೆ ನಾಲ್ಕು ಗಂಟೆ ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆ, ಅಥವಾ ಸಂಜೆ ಏಳು ಗಂಟೆ ಎಂಟು ಗಂಟೆ ಅದೇ ಏಳು ಗಂಟೆ ಎಂಟು ಗಂಟೆ. ನೋಡಿ, ಆರಾಮಾಗಿ ಕುತ್ಕೊಳ್ಳಿ, ಸಾಧಾರಣವಾಗಿ ಕುತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಅದ್ರ ಜೊತೆ ಮಾತಾಡಿ. ಮನ್ಸು ಬರುತ್ತೆ, ಮನಸ್ಸು ಜೊತೆ ಮಾತಾಡ್ತಾ ಹೋಗಿ, ನೀನು ಚಂಚಲ ಅಲ್ಲ, ನೀನು ಚಂಚಲ ಅಲ್ಲ ಅಂತ ಅದು ಬೇರೆ ಬೇರೆ ಹೇಳ್ತಾ ಹೋಗ್ತಾ ಇರ್ತದೆ. ಅದಕ್ಕೆ ನೀವು ಉತ್ತರ ಕೊಡ್ತಾ ಕೊಡ್ತಾ ಹೋಗ್ತಾನೆ ಇರ್ಬೇಕು. ಏನ್ ಉತ್ತರ ಕೊಡ್ಬೇಕು? ಒಂದೇ ಮಂತ್ರ, ನೀನು ಚಂಚಲ ಅಲ್ಲ, ನೀನು ಬುದ್ ನೀನು ನನ್ನ ಬುದ್ಧಿ ಹೇಳೋ ಮಾತು ಕೇಳ್ಬೇಕು ಕೇಳ್ಬೇಕು ಅಂತ ಹೇಳ್ತಾ ಹೋಗ್ಬೇಕು. ಪ್ರಾಕ್ಟೀಸ್ ಮಾಡಿ, ತುಂಬಾ ಕಷ್ಟ ಆಗುತ್ತೆ. ಆದ್ರೂ ಸಹ ನಿಮ್ಮ ಮನಸ್ಸು ಸ್ವಲ್ಪ ಮಟ್ಟಕ್ಕಾದ್ರೂ ಚಂಚಲತೆಯಿಂದ ನಿಮ್ಮ ಹಿಡಿತಕ್ಕೆ ಖಂಡಿತ ಬರ್ತದೆ. ನೋಡಿ, ಇಷ್ಟು ಮನಸ್ಸನ್ನ ಹೊರಗಡೆ ಅರಿಬಿಡ್ಬೇಡಿ, ಒಳಗಡೆ ಒಳಮುಖವಾಗಿ ನಿಮ್ಮೊಳಗೆ ನೋಡಿ. ನೋಡಿ, ನಾನು ಹೇಳೋದು ಎಷ್ಟೋ ಜನಕ್ಕೆ ಅರ್ಥ ಆಗೋದಿಲ್ಲ. ಏನಕ್ಕೆ ಅಂದ್ರೆ ನಾವ್ ಹೇಳ್ಕೊಳ್ಳೋದು ಸಾಧಾರಣ ಅರ್ಥ ಆಗೋ ಈ ರೀತಿ ಯಾರು ಮಾತಾಡೋರು ನೀವೆಲ್ಲೂ ನೋಡೇ ಇರೋದಿಲ್ವಲ್ಲ. ನೋಡಿದ್ರು ಸಹ ಬೇರೆಯವ್ರ ಹತ್ರ ಅದನ್ನ ಹೇಳ್ಕೊಳಕ್ಕೂ ಆಗೋದಿಲ್ಲ. ನೋಡಿ, ಅನೇಕ ಚಿಂತನೆಗಳು, ಅನೇಕ ಜ್ಞಾನ ಇದ್ರೆ ಮಾತ್ರ ಇವೆಲ್ಲ ಅರ್ಥ ಆಗಕ್ ಸಾಧ್ಯ. ನೋಡಿ, ತಪಸ್ ಮಾಡ್ಬೇಕು, ಎಲ್ಲದಕ್ಕೂ ತಪಸ್ ಮಾಡಿದ್ರೆ ಮಾತ್ರ ಸಾಧ್ಯ. ನೋಡಿ, ತಮ್ಮೊಳಗ್ ಭಗವಂತನನ್ನ ಕಾಣೋನ್ಗೆ ಇನ್ನೇನು ಇಲ್ವಲ್ಲ. ನೋಡಿ, ಈ ಹೊರಗಡೆ ಜಗತ್ತೇನಿದೆ ಎಲ್ಲ ನಿಮ್ಮ ಹತ್ರ ದುಡ್ಡಿದ್ರೆ ಅಥವಾ ಅಧಿಕಾರ ಇದ್ರೆ ಅಥವಾ ನಿಮ್ಮಲ್ಲಿ ದೇಹದಲ್ಲಿ ಶಕ್ತಿ ಇದ್ರೆ, ಜೋಬಲ್ಲಿ ದುಡ್ಡಿದ್ರೆ ಮಾತ್ರ ನಿಮ್ಗೆ ಮರ್ಯಾದೆ. ನೋಡಿ, ಯಾವ ಮಕ್ಕಳು ಆಗೋದಿಲ್ಲ, ಯಾವ ಹೆಂಡತಿನೂ ಆಗಲ್ಲ, ಯಾವ ಗಂಡನೂ ಆಗೋದಿಲ್ಲ, ಯಾರು ಆಗೋದಿಲ್ಲ. ಎಲ್ಲರಿಗೂ ನಿಮ್ಮ ಹಂತದಲ್ಲಿ ಎಲ್ಲೋ ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ಒಳ್ಳೆ ಜನ ಇದಾರೆ ಅಷ್ಟೇನೆ. ಇನ್ ತೊಂಬತ್ತೆಂಟು ಜನ ಎಲ್ಲರೂ ಅವರವರ ಸ್ವಾರ್ಥಕ್ಕೋಸ್ಕರ ಬದುಕ್ತಾ ಇದ್ದಾರೆ. ಇಷ್ಟು ಕೆಟ್ಟೋಗಿರೋ ಸಮಾಜಕ್ಕೋಸ್ಕರ, ಇವ್ರಿಗೋಸ್ಕರ ನೀವು ನಿಮ್ಮ ಜೀವನನೇ ಮುಡ್ಬಿಟ್ಟಿರ್ತೀರಾ. ಅಯ್ಯೋ ಅವ್ರು ಹೋಗ್ಬಿಟ್ರು, ಇವ್ರು ಬಂದ್ಬಿಟ್ರು, ಅವರು ಇವ್ರು ಅನ್ಕೊಂಡು ನಿಮ್ಮ ಜೀವನ ನರಕ ಮಾಡ್ಕೊಂಡಿರ್ತೀರಾ. ಯಾವತ್ತು ನಿಮ್ಮ ಸಂತೋಷ ಹೊರಗಡೆ ಯಾವುದೇ ವ್ಯಕ್ತಿಗಳ ಹತ್ರ ಆಗ್ಲಿ, ಯಾವುದೇ ವಸ್ತುಗಳ ಹತ್ರ ಆಗ್ಲಿ, ಯಾವ್ದ್ರಲ್ಲೂ ನೀವು ಹುಡ್ಕಕ್ ಹೋಗ್ಬೇಡಿ, ಎಲ್ಲೂ ಸಿಗೋದಿಲ್ಲ. ಆ ಕ್ಷಣಕ್ಕೆ ಸಿಗುತ್ತೆ, ಹೋಗ್ತಾ ಇರ್ತದಷ್ಟೇನೆ. ನಿಮ್ಮೊಳಗ್ ನೀವು ಒಳಮುಖವಾಗಿ ನಿಮ್ಮನ್ನ ನೀವು ಗೌರವಿಸ್ಕೊಳ್ಳಿ, ನಿಮ್ಮನ್ನ ನೀವು ಪ್ರೀತಿಸ್ಕೊಳ್ಳಿ, ನಿಮ್ಮೊಳಗಿರುವಂತ ಮನಸ್ಸನ್ನ ನೀವು ಕಂಡ್ಕೊಳ್ಳಿ, ಆವಾಗ ನಿಮ್ಗೆ ಒಳ್ಳೇದಾಗುತ್ತೆ. ನೋಡಿ, ಏನಾರ ನಿಮ್ಗೆ ಇನ್ನೂ ಹೆಚ್ಚಿನ ಪ್ರಶ್ನೆಗಳು ಇದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ಉತ್ತರ ಕೊಡೋಕ್ ಮುಂದಾಗ್ತೀನಿ. ನೋಡಿ, ಜ್ಞಾನ ಅನ್ನೋದು ಹೇಳ್ಕೊಟ್ಟಿದ್ದೀನಿ, ನೀವು ಒಬ್ಬರೇ ನೋಡಿ ಸುಮ್ಮನಾಗ್ಬೇಡಿ, ನಿಮ್ಮ ಸ್ನೇಹಿತರು ಕುಟುಂಬಸ್ಥರಿಗೂ ಅದು ಕಳಿಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.